ಕುಮಟಾ ಪಟ್ಟಣದ ಬಗ್ಗೋಣ ಕ್ರಾಸ್ನಲ್ಲಿರುವ ನಾಮಧಾರಿ ಸಭಾಭವನದ ಮೇಲಂತಸ್ತಿನ ಕಟ್ಟಡ ಉದ್ಘಾಟನಾ ಕಾರ್ಯಕ್ರಮ ಮೇ ಮೂರರ ಶನಿವಾರ ನಡೆಯಲಿದ್ದು, ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳುವಂತೆ ಕುಮಟಾ ತಾಲೂಕು ಆರ್ಯ ಈಡಿಗ ನಾಮಧಾರಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಆರ್ ನಾಯ್ಕ್ ಅವರು ವಿನಂತಿಸಿದರು.
ಕುಮಟಾದ ನಾಮಧಾರಿ ಸಭಾಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಕಾರ್ಯಕ್ರಮದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿದ ಕುಮಟಾ ತಾಲೂಕು ಆರ್ಯ ಈಡಿಗ ನಾಮಧಾರಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಆರ್ ನಾಯ್ಕ್ ಅವರು, ನಾಮಧಾರಿ ಸಮಾಜದ ಕುಲಗುರುಗಳಾದ ಮಹಾಮಂಡಲೇಶ್ವರ ಸಾವಿರದ ಎಂಟು ಶ್ರೀ ಸದ್ಗುರು ಬ್ರಹ್ಮಾನಂದ ಸರಸ್ವತಿ ಮಹಾರಾಜ್ ಅವರ ದಿವ್ಯ ಉಪಸ್ಥಿತಿಯಲ್ಲಿ ನಡೆಯಲಿರುವ ನಾಮಧಾರಿ ಸಭಾಭವನದ ಮೇಲಂತಸ್ತಿನ ಕಟ್ಟಡ ಉದ್ಘಾಟನೆಯನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ಎಸ್ ವೈದ್ಯ ನೆರವೇರಿಸಲಿದ್ದಾರೆ. ವಿಶೇಷ ಆಮಂತ್ರಿತರಾಗಿ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಆಗಮಿಸಲಿದ್ದು, ಶಾಸಕ ದಿನಕರ್ ಶೆಟ್ಟಿ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಕೋಟಾ ಶ್ರೀನಿವಾಸ ಪೂಜಾರಿ, ವಿಧಾನ ಪರಿಷತ್ ಸದಸ್ಯ ಬಿಕೆ ಹರಿಪ್ರಸಾದ್, ಶಿರಸಿ ಶಾಸಕ ಭೀಮಣ್ಣ ನಾಯ್ಕ್, ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಜಿ ಸತೀಶ್ ಪಾಲ್ಗೊಳ್ಳಲಿದ್ದಾರೆ. ಈ ಅದ್ದೂರಿ ಕಾರ್ಯಕ್ರಮಕ್ಕೆ ಎಲ್ಲ ಸಮಾಜ ಬಾಂಧವರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ವಿನಂತಿಸಿದರು.
ರಾಮಕ್ಷೇತ್ರ ಸೇವಾ ಸಮಿತಿ ಕುಮಟಾ ಹಾಗೂ ಕುಮಟಾ ತಾಲೂಕಾ ನೌಕರರ ಸಂಘ, ಕುಮಟಾ ತಾಲೂಕು ನಾಮಧಾರಿ ಮಹಿಳಾ ಸಂಘ, ಕುಮಟಾ ತಾಲೂಕು ಯುವ ನಾಮಧಾರಿ ಸಂಘ ಇವರ ಸಂಯುಕ್ತಾಶ್ರಯದಲ್ಲಿ ಕುಮಟಾ ನಾಮಧಾರಿ ಸಭಾಭವನದ ಮೇಲಂತಸ್ತಿನ ಕಟ್ಟಡ ಉದ್ಘಾಟನಾ ಸಮಾರಂಭ ಹಾಗೂ ಶ್ರೀದೇವರ ವೆಂಕಟರಮಣ ಹಾಗೂ ಶ್ರೀದೇವಿ ಭೂದೇವಿ ದೇವರುಗಳ ವರ್ಧಂತಿ ಉತ್ಸವ, ಈ ದೇವರ ವರ್ಧಂತಿ ಉತ್ಸವ ಇರುತ್ತದೆ. ಅವತ್ತಿನ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ದಿವ್ಯ ಉಪಸ್ಥಿತಿ ಇರ್ತ ಇರ್ತದೆ. ಅವತ್ತು ಹನ್ನೊಂದು ಗಂಟೆಗೆ ಪೂರ್ಣಾಹುತಿಯಾಗಿ ಸಭಾ ಕಾರ್ಯಕ್ರಮದಲ್ಲಿ ಮೇಲಂತಸ್ತಿನ ಕಟ್ಟಡ ಉದ್ಘಾಟನೆಯನ್ನು ಮಂಕಾಳೇಶ್ವರ ವೈದ್ಯರ ಉಸ್ತುವಾರಿ ಸಚಿವರು ಉದ್ಘಾಟನೆ ಮಾಡಲಿದ್ದಾರೆ. ವಿಶೇಷ ಆಮಂತ್ರಿತರಾಗಿ ಮಧು ಬಂಗಾರಪ್ಪನವರು ಆಗಮಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಸಕ ಸ್ಥಳೀಯ ಶಾಸಕರಾದ ದಿನಕರ್ ಶೆಟ್ಟರ್ ವಹಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಕಾಗೇರಿ ಅವರು ಲೋಕಸಭಾ ಸದಸ್ಯರು ಹಾಗೂ ಕೋಟಾ ಶ್ರೀನಿವಾಸ ಪೂಜಾರಿ ಮಾನ್ಯ ಉಡುಪಿ ಲೋಕಸಭಾ ಸದಸ್ಯರು, ಹಾಗೆ ಬಿ ಕೆ ಹರಿಪ್ರಸಾದ್ ಅವರು ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಹಾಗೆ ಭೀಮಣ್ಣ ಟಿ ನಾಯ್ಕ ಅವರು ಮಾನ್ಯ ಶಾಸಕರು ಶಿರಸಿ ವಿಧಾನಸಭಾ ಕ್ಷೇತ್ರ, ಶ್ರೀಮತಿ ಸುಮ ಸುಮತಿ ಭಟ್ ಮಾನ್ಯ ಅಧ್ಯಕ್ಷರು ಪುರಸಭೆ ಕುಮಟಾ ಹಾಗೂ ಮಂಜುನಾಥ ಆರ್ ನಾಯ್ಕ ನಾಮಧಾರಿ ಸಂಘದ ಅಧ್ಯಕ್ಷರು ಹಾಗೂ ಜಿ ಸತೀಶ್ ಸನ್ಮಾನ್ಯ ಜಿಲ್ಲಾ ಅಧಿಕಾರಿ ಹಿಂದುಳಿದ ಅಧಿಕಾರಿಗಳು ಈ ಒಂದು ಸಭೆಯಲ್ಲಿ ಅವರು ಉಪಸ್ಥಿತರಿರ್ತಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಮಾಜ ಬಾಂಧವರು, ತಾಲೂಕಿನ ಎಲ್ಲ ಸಮಾಜ ಬಾಂಧವ, ನಮ್ಮ ಸಮಾಜ ಬಾಂಧವರೆಲ್ಲರೂ ಆಗಮಿಸಬೇಕು. ಅದೇ ರೀತಿ ಉಳಿದ ಎಲ್ಲ ಸಮಾಜದವರು ಈ ಒಂದು ಕಾರ್ಯಕ್ರಮದ ಕಾರ್ಯಕ್ರಮ ಚಂದ ಕೇಳ್ಕೊಳ್ತಾ.
ವಕೀಲ ಆರ್ಜಿ ನಾಯ್ಕ್ ಮಾತನಾಡಿ, ಈ ಕಾರ್ಯಕ್ರಮ ಎಲ್ಲ ಪಕ್ಷಗಳ ರಾಜಕಾರಣಿಗಳ ಸಮಾಗಮವಾಗುವ ವೇದಿಕೆಯಾಗಿದೆ. ನಮ್ಮ ಸಭಾಭವನದ ಮೇಲಂತಸ್ತಿನ ಕಟ್ಟಡ ಎಪ್ಪತ್ತು ಲಕ್ಷ ರೂಪಾಯಿನಲ್ಲಿ ಪೂರ್ಣಗೊಂಡಿದ್ದು, ಆರು ರೂಂಗಳ ವ್ಯವಸ್ಥೆ ಸೇರಿದಂತೆ ಎರಡ್ನೂರು ಚೇರ್ಗಳ ಸ್ಥಳಾವಕಾಶ ಹೊಂದಿದೆ. ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರಿಂದ ಹಿಡಿದು ಶಾಸಕರ, ಸಂಸದರ ಎಲ್ಲರ ಸಹಾಯ ಸಹಕಾರದಿಂದ ಈ ಕಟ್ಟಡ ನಿರ್ಮಾಣವಾಗಿದೆ. ಇಪ್ಪತ್ತು ವರ್ಷಗಳ ಹಿಂದೆ ಈ ಸಭಾಭವನದ ಅಡಿಗಲ್ಲು ಸಮಾರಂಭ ಸೇರಿದಂತೆ ಸಭಾಭವನದ ಉದ್ಘಾಟನೆಯನ್ನು ಮಾಜಿ ಸಿಎಂ ಬಂಗಾರಪ್ಪನವರು ನೆರವೇರಿಸಿದ್ರು. ಆ ಅವಧಿಯಲ್ಲಿ ನಮ್ಮ ತಾಲೂಕಿನಲ್ಲಿ ನಮ್ಮ ಸಭಾಭವನದಂತಹ ಸುಸಜ್ಜಿತ ಮತ್ತು ದೊಡ್ಡ ಸಭಾಭವನ ಬೇರೊಂದು ಇರಲಿಲ್ಲ. ಅಂತ ಸಮಯದಲ್ಲಿ ಬಂಗಾರಪ್ಪನವರ ಸಹಾಯ ಸಹಕಾರ ಮರೆಯಲು ಸಾಧ್ಯವಿಲ್ಲ. ಅದೇ ಕಾರಣಕ್ಕೆ ಮೇಲಂತಸ್ತಿನ ಕಟ್ಟಡ ಉದ್ಘಾಟನೆಯಲ್ಲೂ ಬಂಗಾರಪ್ಪನವರ ಸುಪುತ್ರರಾದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರು ನಮ್ಮ ಜೊತೆಯಾಗಲಿದ್ದಾರೆ. ಹಾಗಾಗಿ ಸಮಾಜ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದರು.
ವಿಶೇಷತೆ ಈ ಕಾರ್ಯಕ್ರಮದಲ್ಲಿ ಅಂತ ಹೇಳಿದ್ರೆ, ಎಲ್ಲ ರಾಜಕೀಯ ದಿಗ್ಗಜರು ಒಂದೆಡೆ ಸೇರ್ತಾ ಇದ್ದಾರೆ. ಬಹುಶಃ ನಾವು ಇತ್ತೀಚಿನ ದಿನಗಳಲ್ಲಿ ಎಲ್ಲ ಪಕ್ಷದ ಪ್ರಮುಖರು ಸೇರ್ತಕ್ಕಂಥದ್ದು ಬಹುಶಃ ಅತಿ ವಿರಳ. ಅಂತ ಒಂದು ಸಂದರ್ಭದಲ್ಲೂ ಕೂಡ ನಮ್ಮ ಈ ಒಂದು ಮೂರನೇ ತಾರೀಕಿಗೆ ಮಹಾಮಂಡಲಾಧೀಶ್ವರ ಸಾವಿರದ ಎಂಟು ಶ್ರೀ ಸ್ವಾಮಿ ಬ್ರಹ್ಮಾನಂದ ಸರಸ್ವತಿ ಮಹಾರಾಜರಿನ ಆಗ ಆಗಮಿಸಿದ್ದಾರೆ. ಅವರ ಒಂದು ಉಪಸ್ಥಿತಿಯಲ್ಲಿ ಈ ಒಂದು ಸಾರ್ವಜನಿಕ ಸಭೆ ಸಮಾರಂಭ ನಡೀತಾ ಇದೆ. ವಿಶೇಷ ಅಂತ ಹೇಳಿದ್ರೆ, ಉದ್ಘಾಟನಾ ಸಮ ಆಮಂತ್ರಣ ಪತ್ರಿಕೆ ಈಗಾಗಲೇ ನೋಡಿದ್ದೀರಿ. ಬಹುಶಃ ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ಸ್ವಾಮೀಜಿಯರ ಮುಖಾಂತರವಾಗಿ ಅಥವಾ ಅವರ ಅವರ ದಿವ್ಯ ಉಪಸ್ಥಿತಿಯಲ್ಲಿ ಮಂಕಾಳ ವೈದ್ಯರು ಅಂತ ಹೇಳಿದ್ರೆ ಬಹುಶಃ ನಮ್ಮ ಜಿಲ್ಲಾ ಉಸ್ತುವಾರಿಗಳು ಜಿಲ್ಲಾ ಉಸ್ತುವಾರಿಗಳು ನಮ್ಮ ಈ ಮೇಲಂತಸ್ತಿನ ಮೇಲಂತಸ್ತಿನ ಕಟ್ಟಡವನ್ನು ನಾವೇನು ಉದ್ಘಾಟನೆ ಮಾಡ್ತಾ ಇದ್ದೇವೆ, ಆ ಒಂದು ಸರ್ಕಾರದಿಂದ ಸಮ ನಿಗದಿತ ಸಮಯಕ್ಕೆ ಹಣ ಹಣವನ್ನು ಬರುವ ಬರುವ ಹಾಗೆ ಅತ್ಯಂತ ಮುತುವರ್ಜಿ ವಹಿಸಿ ಕಾಲ ಕಾಲಕ್ಕೆ ಬೇಕಾದಂಥ ಅಧಿಕಾರಿಗಳಿಗೆ ಅಥವಾ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ತಮ್ಮ ಫೋನ್ ಮುಖಾಂತರ ಅಥವಾ ಖುದ್ದಾಗಿ ಅವ ಒಂದು ಹಣವನ್ನ ನಿಗದಿತ ಸಮಯಕ್ಕೆ ಬರುವಲ್ಲಿ ಬಹುಶಃ ಅತ್ಯಂತ ಶ್ರಮವಹಿಸಿ ಕೆಲಸ ಮಾಡಿದ್ದಾರೆ. ಅವರು ಕೂಡ ಈ ಒಂದು ಈ ಒಂದು ಕಾರ್ಯಕ್ರಮದ ಉದ್ಘಾ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಎರಡನೇದಾಗಿ ಮಧು ಬಂಗಾರಪ್ಪ, ಸನ್ಮಾನ್ಯ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು. ನಾನು ಇವ್ರ ಬಗ್ಗೆ ಒಂದು ಎರಡು ಮಾತನ್ನು ಹೇಳಲೇಬೇಕಾಗ್ತದೆ. ಬಹುಶಃ ಇಪ್ಪತ್ತು ವರ್ಷಗಳ ಹಿಂದೆ ಇಲ್ಲಿ ಈ ಒಂದು ಜಾಗವನ್ನ ನಾವು ಸರ್ಕಾರದಿಂದ ಮಂಜೂರು ಮಾಡಿದ ನಂತರ ನಮ್ಮ ಹತ್ರ ಹಣ ಇಲ್ಲ ಆಗಿತ್ತು ಅವಾಗ. ಅವಾಗ ಸನ್ಮಾನ್ಯ ಮ ಬಂಗಾರಪ್ಪನವರು, ಬಹುಶಃ ಅಪ್ಪಟ ಚಿನ್ನ, ಅವರ ಹೆಸರನ್ನ ನಾನು ಹೇಳಲೇಬೇಕಾಗ್ತದೆ. ಅಂತ ಒಂದು ಬಂಗಾರಪ್ಪನವರಿಂದ ಅಡಿಗಲ್ ಸಮಾರಂಭ ಕೂಡ ಅವರೇ ಮಾಡಿದರು. ಕೊನೆ ದಿನಗಳಲ್ಲಿ ಅವರು ಅಡಿಗಲ್ ಸಮಾರಂಭ ಮಾಡಿದ ನಂತರ ಮಾಡಿದ ನಂತರ ನಮ್ಮ ಈ ಒಂದು ಬಿಲ್ಡಿಂಗು ನಿಗದಿತ ವೇಳೆಯಲ್ಲಿ ಸಂಪೂರ್ಣ ಆಯಿತು. ಆ ಒಂದು ಉದ್ಘಾ ಆ ಒಂದು ಉದ್ಘಾಟನೆ ಕಾರ್ಯಕ್ರಮ ಕೂಡ ಸನ್ಮಾನ್ಯ ಬಂಗಾರಪ್ಪನವರು ತಮ್ಮ ಬೆಂಗಳೂರಿನಿಂದ ತಮ್ಮ ಎಡಬಿಡದ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ ನಮಗೆ ಒಂದು ನಮ್ಮ ಒಂದು ವಿನಂತಿಯ ಮೇರೆಗೆ ಬಂದು ಉದ್ಘಾಟನೆ ಮಾಡಿಕೊಟ್ರು. ಬಹುಶಃ ದಿವ್ಯ ಪುರುಷನ ಅಮೃತಹಸ್ತದಿಂದ ಯಾವ ದಿನ ಅದು ಉದ್ಘಾಟನೆ ಆಯಿತು, ಆ ಒಂದು ದಿನದಂತ ಬಹುಶಃ ನಮ್ಮ ಈ ಆ, ಕಲ್ಯಾಣ ಮಂಟಪ ನಮ್ಮ ಜಿಲ್ಲೆಯಲ್ಲಿ ಒಂದು ಅತಿ ದೊಡ್ಡ ಹೆಸರು ಮಾಡ್ತು. ಬಹುಶಃ ಅಂದಿನ ಇಪ್ಪತ್ತು ವರ್ಷಗಳ ಹಿಂದೆ ಇಷ್ಟು ದೊಡ್ಡ ಪ್ರಮಾಣದ, ಇಷ್ಟು ಸುಸಜ್ಜಿತವಾದ ಒಂದೇ ಒಂದು ಕಲ್ಯಾಣ ಮಂಟಪ ಕುಮಟಾಲ್ಲಿ ಇರಲಿಲ್ಲ. ಕೊನೆ ಕೊನೆಗೆ ಆ, ಬ- ಬೇರೆ ಬೇರೆ ಕಲ್ಯಾಣ ಮಂಟಪ ಬಂತು. ದುಡ್ಡಿದ್ದ ಸಮಾಜ ಅನೇಕ ದೊಡ್ಡ ದೊಡ್ಡ ಬಿಲ್ಡಿಂಗ್ ಅನ್ನು ಕಟ್ಟಿದ್ರು ಕೂಡ, ಬಹುಶಃ ಇಪ್ಪತ್ತು ವರ್ಷಗಳ ಹಿಂದೆ ಆ ದಿವ್ಯ ಮಹಾಪುರುಷ ಸನ್ಮಾನ್ಯ ಬಂಗಾರಪ್ಪ ಅವ್ರ ಬಗ್ಗೆ ನಾವು ಮ- ಎಷ್ಟು ಹೇಳಿದ್ರು ಕೂಡ ಕಡಿಮೆ. ಯಾಕಂತ ಹೇಳಿದ್ರೆ ನಮಗೆ ನಮ್ಮ ಈ ಕಟ್ಟಡಕ್ಕೆ ಹೆಚ್ಚಾಗಿ ಬೆನ್ನೆಲುಬಾಗಿ ನಿಂತಂತ ಮಹಾಪುರುಷ ಮಹಾಪುರುಷರವರು. ಮತ್ತು ಆವಾಗ ಆ, ನಮಗೆ ಎಲ್ಲ ರೀತಿಯಿಂದ, ಅದು ಫೋನ್ ಮುಖಾಂತರ ಇರ್ಬೋದು, ನಮ್ಮನ್ನು ಅನೇಕ ದುಡ್ಡಿದ್ದವ್ರ ಹತ್ರ ಕಳಿಸ್ದಿ ಕಳಿಸಂತ ಸಹ ಒಂದು ಸಮಯ ಇರ್ಬೋದು. ಬಹುಶಃ ಯಾವುದೇ ಕಾಲ ಕೂಡ ಆ ಒಂದು ಆ, ಪ- ಪುಣ್ಯಾತ್ಮರ ಸ್ಮರಣೆಯನ್ನು ಮಾಡದಿರೋ ಸಾಧ್ಯ ಇಲ್ಲ. ಆದರೆ ಒಂದು ವಿಚಿತ್ರ ಅಂತ ಹೇಳಿದ್ರೆ, ನಾವು ಆವಾಗ ಮಾಡಿದ್ದು ಕೇವಲ ಆ, ನೆಲ ಅಂತಸ್ತು ಮತ್ತು ಮೇಲೆ ಗ್ರೌಂಡ್ ಫ್ಲೋರ್ ಎರಡೇ ಇತ್ತು. ಆದರೆ ಧರ್ಮಕರ್ಮ ಸಂಯೋಗದಿಂದ ಮೇಲಂತಸ್ತಿನ ಒಂದು ಈ ಒಂದು ಕಾರ್ಯ ಉದ್ಘಾಟನೆ ಸಮಯದಲ್ಲಿ ಅವರ ಮಗ ಮಧು ಬಂಗಾರಪ್ಪ ಅವರು ಕೂಡ ಈಗ ಈ ಈ ಒಂದು ಹೊತ್ತಿನಲ್ಲಿ ಆ, ಶಿಕ್ಷಣ ಸಚಿವರು, ಅವರ ಒಂದು ದಿವ್ಯ ಉಪಸ್ಥಿತಿ ನೋಡಿ ಹೇಗೆ ಧರ್ಮಕರ್ಮ ಸಂಯೋಗದಿಂದ ತಂದೆಯವರು ಏನು ಉದ್ಘಾಟನೆ ಮಾಡಿದ, ಅಡಿಗಲ್ ಹಾಕಿದ್ರು, ತಂದೆಯವರು ಉದ್ಘಾಟನೆ ಮಾಡಿದ್ರು. ಅದನ್ನ ಮೇಲಂತಸ್ತು ಬಹುಶಃ ಇದಕ್ಕಿಂತ ಮೇಲೆ ನಾವು ನಮ್ಮ ಬಿಲ್ಡಿಂಗ್ ಅನ್ನ ತೆಗೆದುಕೊಂಡು ಹೋಗಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದು ಪ್ರತಿಯೊಂದು ಬಿಲ್ಡಿಂಗ್ಗೆ ಅದರದೇ ಆದ ಬ್ಯಾರಿಂಗ್ ಕೆಪಾಸಿಟಿ ಅಂತ ಇರ್ತದೆ. ಅಂತ ಒಂದು ಸಂದರ್ಭದಲ್ಲಿ ಬಹುಶಃ ಇದು ನಮ್ದು ಈ ಒಂದು ಬಿಲ್ಡಿಂಗ್ ಬಿಲ್ಡಿಂಗ್ನ ಕೊನೆ ಹಂತ ಇರ್ಬೋದು. ಅದರ ಆ ಒಂದು ಬಿಲ್ಡಿಂಗಿನ ಉದ್ಘಾಟನೆ ಸಮಯದಲ್ಲಿ ಅವರ ಮಗ ಮಧು ಬಂಗಾರಪ್ಪನವರು ಕೂಡ ದೂರದ ಶಿವಮೊಗ್ಗದಿಂದ ಬರ್ತಾ ಇದ್ದಾರೆ. ನಾವು ನಿಜ- ನಿಜವಾಗ ಅತ್ಯಂತ ಖುಷಿಯಿಂದ ಹೇಳ್ತಿದ್ದೇವೆ. ಬಹುಶಃ ಬಂಗಾರ ಮಧು ಬಂಗಾರಪ್ಪನವರು ಬಹುಶಃ ಅನೇಕ ಕಡೆಗಳಲ್ಲಿ ಬ ಕಾರ್ಯಕ್ರಮ ಬರೋದು, ಅವರು ಸ್ವಲ್ಪ ಆ, ಕಾರ್ಯಕ್ರಮದ ನಿಮಿತ್ತ ಸ್ವಲ್ಪ ತೊಂದರೆ ಆದರೂ ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಹೇಳಿದ ತಕ್ಷಣ ನಮ್ಮ ಎಲ್ಲ ಅಧ್ಯಕ್ಷರಾದ ಹಿಡಿದು ಕೆಲವರು ಹೋಗಿದ್ರಲ್ಲಿ ಅವ್ರಿಗೆ ಅವರು ಭೇಟಿ ಮಾಡೋದಕ್ಕೆ. ಭೇಟಿ ಮಾಡಿದಾಗ ಅತ್ಯಂತ ಖುಷಿಯಿಂದ ಒಪ್ಕೊಂಡಂತ ನಾನು ಈ ಸ- ಸಮಾಜ.
ಸುದ್ದಿಗೋಷ್ಠಿಯಲ್ಲಿ ನಾಮಧಾರಿ ಸಂಘದ ಕಾರ್ಯದರ್ಶಿ ರಾಘವೇಂದ್ರ ನಾಯ್ಕ್, ಶ್ರೀರಾಮ ಸೇವಾ ಸಮಿತಿ ಅಧ್ಯಕ್ಷ ಎಚ್ಆರ್ ನಾಯ್ಕ್ ಕೋನಳ್ಳಿ, ಪ್ರಮುಖರಾದ ಸುರೇಶ್ ನಾಯ್ಕ್, ಸಂತೋಷ್ ನಾಯ್ಕ್, ಕಮಲಾಕರ ನಾಯ್ಕ್, ಕಿರಣ್ ನಾಯ್ಕ್, ಬಿಳಿಯಪ್ಪ ನಾಯ್ಕ್ ಇದ್ದರು. Canara plus news, Kumta.